ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಸ್ನೇಹಿತರೆ, ನಾವು ಕರ್ನಾಟಕದಲ್ಲಿ ಇರಂತಹ ಹಳ್ಳಿಗಳಲ್ಲಿ ಅಥವಾ ನಗರ ಪ್ರದೇಶಗಳಲ್ಲಿ ಕನ್ನಡ ಸಂಘಗಳನ್ನ ನೋಡ್ತೀವಿ. ಕನ್ನಡ ಸಂಘಗಳು ಕರ್ನಾಟಕದಲ್ಲಿ ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷನೂ ನವೆಂಬರ್ ತಿಂಗಳಲ್ಲಿ ಮಾಡ್ತಾರೆ. ಸೊ ಅದು ಕರ್ನಾಟಕ ನೆಲದಲ್ಲಿ ಮಾಡುವಂತಹ ಸಂಘಟನೆಗಳು. ಸೊ ಈ ಇದೇ ತರಹದ ಕೆಲಸಗಳನ್ನ ಅನೇಕ ಸಂಘ ಸಂಸ್ಥೆಗಳು ಹೊರ ರಾಷ್ಟ್ರಗಳಲ್ಲೂ ಸಹ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ವಿಶೇಷ ಅಲ್ವಾ? ಸೊ ಅಂತಹದ್ದೇ ಒಂದು ವಿಶೇಷವಾಗಿರಂತಹ ಸಂಘಟನೆಯನ್ನ ನೋಡಂತಹ ಸೌಭಾಗ್ಯ ನಮಗ್ ಸಿಕ್ತು infotech kannada ಟೀಮ್ಗೆ. ಸೊ ನಾವು ದುಬೈಗೆ ಬಿಸ್ನೆಸ್ ಟ್ರಿಪ್ಪಿಗೆ ಹೋದಾಗ infotech kannada ಟೀಮ್ಗೂ ಸಹ ಇದೇ ರೀತಿಯಾಗಿರಂತಹ ಒಂದು ಉತ್ತಮವಾಗಿರಂತಹ ಸಂಘಟನೆ ಸಿಕ್ತು. ಸೊ ಇವರು ಯಾವ ತರಹ ಕನ್ನಡದ ನೆಲದಲ್ಲಿ ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸಂತಹ ಪ್ರಯತ್ನನ ಮಾಡ್ತಾರೆ, ಅದೇ ರೀತಿಯಾಗಿ ದುಬೈಯಲ್ಲಿ ಈ ತರಹದ ಕೆಲಸನ ಮಾಡ್ತಾ ಇದ್ದಾರೆ. ಅಮೇಸಿಂಗ್ ಅಲ್ವಾ? ಸೊ ಅಲ್ಲಿ ಕನ್ನಡ ಸಂಘಟನೆಯನ್ನ ಕಟ್ಕೊಂಡು ಅಲ್ಲಿ ಬೇಕಾಗಿರುವಂತಹ ಕೆಲವೊಂದು ಲೈಸೆನ್ಸ್ಗಳು ಬೇಕು. ಸೊ ಅದನ್ನ ಇವರು ಪಡೆದು ಅದೇ ರೀತಿಯಾಗಿರುವಂತಹ ಅನೇಕ ಖರ್ಚು ವೆಚ್ಚಗಳನ್ನ ಸ್ವಂತ ಖರ್ಚಿನಲ್ಲಿ ನಿಭಾಯಿಸಿಕೊಂಡು ಸೊ ಇದನ್ನೆಲ್ಲ ಮಾಡ್ತಾ ಉತ್ತಮವಾಗಿ ಕನ್ನಡ ಸೇವೆಯನ್ನ ಮಾಡ್ತಾ ಇದ್ದಾರೆ. kannadarajyotsava ಆಚರಿಸ್ತಾರೆ, ದಸರಾ ಆಚರಿಸ್ತಾರೆ, ಅದೇ ರೀತಿಯಾಗಿ ಅನೇಕ ಕನ್ನಡ ಪರ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಗಳನ್ನ ಮಾಡ್ತಾರೆ. ಸೊ ಇದನ್ನ ಅವ್ರು ಯಾವ ತರಹ ಈ ಕೆಲಸಗಳನ್ನ ಮಾಡ್ತಾ ಇದಾರೆ ಅವರಿಂದಾನೇ ಕೇಳೋಣ.
ನಮಸ್ಕಾರ. Karnataka Sangha Dubai ಸಾವಿರದ ಒಂಬೈನೂರ ಎಂಬತ್ತೈದರ ಇಸ್ವಿಯಲ್ಲಿ ಪ್ರಾರಂಭವಾಯಿತು. ಮೊಟ್ಟ ಮೊದಲನೇದಾಗಿ ಶಾಮಣ್ಣನವರು ಅಧ್ಯಕ್ಷರಾಗಿದ್ದರು. ನಂತರ ಸಿ ಆರ್ ಶೆಟ್ಟಿಯವರು, ಬಿ ಕೆ ಯೂಸುಫ್ರವರು, ಗಿರೀಶ್ ಶೆಟ್ಟಿಯವರು, ಹೀಗೆ ಸುಮಾರು ದಿಗ್ಗಜರು ಕರ್ನಾಟಕ ಸಂಘವನ್ನು ಮುನ್ನಡೆಸಿಕೊಂಡು ಬಂದರು. ಸಾವಿರದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ಸಂಘ ದುಬೈಗೆ ಕರ್ನಾಟಕ ಸರ್ಕಾರದಿಂದ Karnataka Rajyotsava ಪ್ರಶಸ್ತಿ ದೊರಕಿದೆ. ಇದು ಕರ್ನಾಟಕ ಸಂಘದ ಒಂದು ಕಿರೀಟ ಅಂತ ನಾವು ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಂಘಟನೆಯನ್ನು ಕರ್ನಾಟಕ ಸಂಘದ ಅಧ್ಯಕ್ಷತೆಯನ್ನು ಶಶಿಧರ್ ನಾಗರಾಜಪ್ಪನವರು, ಉಪಾಧ್ಯಕ್ಷರಾಗಿ ದಯಾ ಕಿರೋಡಿಯನ್ರವರು ಮತ್ತು ಸೆಕ್ರೆಟರಿಯಾಗಿ ಮನೋಹರ್ ಹೆಗ್ಡೆಯವರು, ಜಾಯಿಂಟ್ ಸೆಕ್ರೆಟರಿಯಾಗಿ ನಾನು ಮಲ್ಲಿಕಾರ್ಜುನಗೌಡ ಮತ್ತು ನಮ್ಮ ಖಜಾಂಚಿಯಾಗಿ ನಾಗರಾಜ್ ಉಡುಪಿಯವರು ಸಂಘಟನೆಯನ್ನು ಈಗ ಮುಂದೆ ತಗೊಂಡೋಗ್ತಾ ಇದ್ದೇವೆ. ನಾವು ಕರ್ನಾಟಕ ಸಂಘದ ವತಿಯಿಂದ ನಮ್ಮ ಈ ಮರಳುಗಾಡಿನ ದುಬೈನಲ್ಲಿ ಕನ್ನಡದ ಸಂಸ್ಕೃತಿ, ಭಾಷೆ, ನೃತ್ಯ, ಕಲೆ ಇವೆಲ್ಲಗಳನ್ನು ನಾವು ಇಲ್ಲಿನ ಮಕ್ಕಳು ಮತ್ತು ಹಿರಿಯರಿಗೆ ಕನ್ನಡದ ಭಾಷೆಯ ಪರಿಚಯವನ್ನು ಕೊಡ್ತಾ ನಾವು ಸುಮಾರು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ನಾವು ರಾಜ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಮತ್ತು ವಿಜೃಂಭಣೆಯಾಗಿ ನಾವು ಸಂ ಆಚರಿಸ್ತಾ ಇದ್ದೇವೆ. ಜೊತೆಗೆ ಸಂಗೀತ ಸೌರಭವನ್ನು ಕೂಡ ಮಾಡ್ತೇವೆ. ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಇತರ ಎಲ್ಲ ಕನ್ನಡ ಪರ ಕಾರ್ಯಕ್ರಮಗಳನ್ನು ಮಾಡ್ತಾ ನಾವು ಈ ಮರಳುಗಾಡಿನಲ್ಲಿ ಪ್ರಾಮಾಣಿಕವಾಗಿ ಕನ್ನಡವನ್ನು ಎಲ್ಲರಿಗೂ ಕನ್ನಡದ ಭಾಷೆಯ ಕಂಪನ್ನು ಸೂಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ತುಂಬಾ ವಿಶೇಷ ಅಲ್ವಾ? ಸೊ ಇದನ್ನ ಕೇಳಿದಾಗ್ಲೇ ಇಷ್ಟೆಲ್ಲ ಕೆಲಸಗಳನ್ನ ಇವರು ಮಾಡ್ತಾ ಇದಾರೆ ಅಂತ ಹೇಳಿ ಅನ್ಸುತ್ತೆ. ಅದೇ ರೀತಿಯಾಗಿ ಸಂಘದ ಅಧ್ಯಕ್ಷರು ಯಾವ ತರಹ ಈ ಸಂಘದ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ, ಅದ್ರ ಬಗ್ಗೆನೂ ಸಹ ನೋಡೋಣ. Welcome back. ಇವತ್ತು ನಾವು ದುಬೈಲಿದ್ದೀವಿ. Karnataka Sangha Dubai, ಇದು ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತಹ ದುಬೈನ ಮೊಟ್ಟ ಮೊದಲ ಕರ್ನಾ ಕರ್ನಾಟಕ ಸಂಘ. ಸೊ ಇದರ ಬಗ್ಗೆ ಇವತ್ತು ಸಂಘದ ಅಧ್ಯಕ್ಷರು ಮತ್ತೆ ಎಲ್ಲ ಪದಾಧಿಕಾರಿಗಳು ಸಹ ಇದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ವಿಶೇಷವಾಗಿ ಅವ್ರ ಜೊತೆ ಯಾವ ತರಹ ಸಂಘ ಬೆಳೆದು ಬಂದಂತಹ ದಾರಿ ದಾರಿ ಇದೆ ಮತ್ತೆ ಏನೇನು ಪ್ರೋಗ್ರಾಮ್ಸ್ಗಳನ್ನ ಅವ್ರು ನಡೆಸ್ತಾ ಇದ್ದಾರೆ ಅದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ಅವರು ಹೇಳ್ತಾರೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೂ ಕನ್ನಡ ಸೇವೆ ಯಾವ್ಯಾವ ತರಹ ನಡೀತಾ ಇದೆ ದುಬೈನಲ್ಲಿ, ಮರಳುಗಾಡಿನಲ್ಲಿ ಈ ತರಹದ ಒಂದು ಸಂಘ ಕಟ್ಕೊಂಡು ಅವರ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದಾರೆ ಅದನ್ನ ಬಗ್ಗೆನೂ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳೋಣ.
ನಮಸ್ಕಾರ. ಜಗತ್ತಿನಾದ್ಯಂತ ಇರುವ ಅನಿವಾಸಿ ಕನ್ನಡಿಗರು ಮತ್ತು ಎಲ್ಲ ಕನ್ನಡಿಗರು ಕೂಡ ನಮ್ಮ ಕರ್ನಾಟಕ ಸಂಘ ದುಬೈನ ಒಂದು ಪರಿಚಯವನ್ನು ನಾನೀಗ ಮಾಡ್ಲಿಕ್ಕೆ ಮಾಡಲಿಕ್ಕಿದ್ದೇನೆ. ನನ್ನ ಹೆಸರು ಶಶಿಧರ್ ನಾಗರಾಜಪ್ಪ. ಈ ಕರ್ನಾಟಕ ಸಂಘದ ಅಧ್ಯಕ್ಷನಾಗಿ ಮೂರು ವರ್ಷಗಳಿಂದ ಈ ಸಂಘವನ್ನು ಎಲ್ಲರ ಜೊತೆಗೂಡಿ ಮುಂದುವರಿಸ್ಕೊಂಡು ಬರ್ತಾ ಇದ್ದೇವೆ. ದುಬೈನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆರಂಭವಾದಂಥ ಪ್ರಪ್ರಥಮ Karnataka Sangha Dubai ಇವತ್ತಿನವರೆಗೂ ಕೂಡ ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ರಾಜ್ಯ, ಭಾಷೆ, ನೆಲ, ಜಲಕ್ಕಾಗಿ ದುಡಿತಾ ಬಂದಿದೆ, ಸೇವೆಯನ್ನು ಸಲ್ಲಿಸ್ತಾ ಬಂದಿದೆ. ಎಲ್ಲದೂ ಕೂಡ ಸೇವಾ ಮನೋಭಾವದಿಂದ ಮಾಡುವಂಥ ಒಂದು ಕಾರ್ಯಗಳನ್ನು Karnataka Sangha Dubai ಮುಂಚೂಣಿಯಲ್ಲಿ ನಿಂತು ಮಾಡ್ತಾ ಇದೆ. ಕರ್ನಾಟಕ ಸಂಘ ದುಬೈನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಶಾಮಣ್ಣ ಅವರು ಸ್ಥಾಪನೆ ಮಾಡಿದರು, ಕನ್ನಡಿಗರಿಗೆಲ್ಲ ಒಂದು ಒಗ್ಗಟ್ಟಾಗಿ ಒಂದು ಸಂಸ್ಥೆ ಇರಲಿ ಅಂಥೇಳಿ. ಆ ಒಂದು ಸಂಸ್ಥೆ ಇವತ್ತು ಅಗಾಧವಾಗಿ ಬೆಳೆದಿದೆ. ಪ್ರತಿ ವರ್ಷವೂ ಕೂಡ ಮೂರು ಸಾವಿರ ಜನ ಕರ್ನಾಟಕ ರಾಜ್ಯೋತ್ಸವಕ್ಕೆ ಸೇರ್ ಬಂದು ಸೇರ್ತಾರೆ ಅಂದರೆ ಕರ್ನಾಟಕ ಸಂಘ ದುಬೈನ ಖ್ಯಾತಿಯನ್ನು ನೀವು ಅರ್ಥ ಮಾಡ್ಕೋಬೋದಾಗಿದೆ. Karnataka Sangha Dubai ಬರೀ ರಾಜ್ಯೋತ್ಸವಕ್ಕೆ ಮಾತ್ರ ಸೀಮಿತವಾದಂಥ ಒಂದು ಸಂಘಟನೆ ಅಲ್ಲ. ಇಲ್ಲಿರುವ ಕನ್ನಡಿಗರಿಗೆ ಮನೆಯಿಂದ ಹೊರಗೆ ಬಂದ ಮೇಲೆ ಇನ್ನೊಂದು ಮನೆ ಸಿಗುವಂಥ ಒಂದು ಅನುಭವವನ್ನು ಕೊಡೋದಕ್ಕೋಸ್ಕರವಾಗಿ ಯಾವುದೇ ಕನ್ನಡಿಗ ಇಲ್ಲಿ ಅಪರಿಚಿತನಲ್ಲ ಅನ್ನುವಂಥ ಒಂದು ಭಾವನೆಯನ್ನು ತರೋದಕ್ಕೋಸ್ಕರವಾಗಿ ಅವರಿಗೆ ಹೊಸದಾಗಿ ಬಂದಂಥ ಕನ್ನಡಿಗರಿಗೆ ನಮ್ಮಲ್ಲಿರುವ ಕನ್ನಡಿಗರನ್ನು, ಕನ್ನಡಿಗರ ವ್ಯಾಪಾರಗಳನ್ನು ಅವ್ರಿಗೆ ಅವರಿಗೆ ಪರಿಚಯಿಸಿಕೊಟ್ಟು ಅವರು ಮತ್ತೆ ನಮ್ಮ ಜೊತೆ ಸೇರಿ ಅವರ ಮುಂದಿನ ವ್ಯವಹಾರ ವ್ಯಾವಹಾರಿಕ ಜೀವನ ಆಗಲಿ, ಒಂದು ವರ್ಕ್ ಕಲ್ಚರ್ ಆಗಲಿ ಎಲ್ಲೆಂದು ಬೆಳೆಸ್ಕೊಳ್ಳೋಕ್ಕಂಥ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. Karnataka Sangha Dubai ಅನ್ನೋದು ಕರ್ನಾಟಕದ ಎಲ್ಲ ಜನತೆಗೆ ಸೇರಿದಂಥ ಒಂದು ಸಂಘಟನೆ, ಎಲ್ಲ ಧರ್ಮ, ಜಾತಿ, ಪ್ರಾಂತ್ಯಗಳನ್ನು ಒಳಗೊಂಡಂಥ ಒಂದು ಸಂಘಟನೆ. ಇಲ್ಲಿ ಗುಲ್ಬರ್ಗದಿಂದ ಹಿಡಿದು ಕೋಲಾರದವರೆಗೆ ಜನ ಇದ್ದಾರೆ. ಸೊ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ವರ್ಗಗಳಿಂದ ನಮ್ಮಲ್ಲಿ ಕೋರ್ ಕಮಿಟಿ ಇದೆ, ಎಕ್ಸಿಕ್ಯೂಟಿವ್ ಕಮಿಟಿ ಇದೆ, ಎಲ್ಲರೂ ಸೇರುವಂಥ ಮಾಡುವಂಥ ಒಂದು ಸಂಘ. ಅಂದರೆ ಇಲ್ಲಿ ಕನ್ನಡ ಪ್ರಮುಖವಾಗಿದ್ದರೂ ಕೂಡ ಪಂಚಭಾಷೆಗಳನ್ನು ನಾವು ಈ ಸಂಘದಲ್ಲಿ ಅಳವಡಿಸ್ಕೊಂಡಿದ್ದೇವೆ. ತುಳು, ಕೊಂಕಣಿ, ಬ್ಯಾರಿ, ಕೊಡವ ಈ ಎಲ್ಲ ಭಾಷೆಗಳಿಗೆ ಅದೇ ರೀತಿಯ ಪ್ರಾಧಾನ್ಯತೆಯನ್ನು ಕೊಟ್ಟು ನಡೆಸ್ಕೊಂಡು ಹೋಗುವಂಥ ಒಂದು Karnataka Sangha Dubai ಅನ್ನೋದು ನಮ್ಮೆಲ್ಲರ ಹೆಮ್ಮೆಯ ಸಂಘಟನೆಯಾಗಿದೆ. ಈ ಸಂಘಟನೆಯ ಮೂಲಕ ಕೆಲಸವನ್ನು ಕೊಡಿಸೋದಾಗಲಿ ಅಥವಾ ನಿರಾಶ್ರಿತರಾಗ್ತಾರೆ ಕೆಲವರು ಬಂದಾಗ ಇಲ್ಲಿ, ಅವರಿಗೆ ಒಂದು ಸ್ವಲ್ಪ ಸಮಯದ ತನ್ನ ಸ್ವಂತ ಸ್ವಲ್ಪ ಸಮಯದ ಕಾಲ ಒಂದು ಆಶ್ರಯ ಕೊಡೋದಾಗಲಿ, ಯಾರಾದರೂ ಕಷ್ಟದಲ್ಲಿದ್ದವರಿಗೆ ಅವರಿಗೆ ಸಹಾಯ ಮಾಡೋದಾಗಲಿ, ಭಾಳಷ್ಟು ಜನ ಇಲ್ಲಿ ಬಂದಾಗ ಇಂಜುರಿಗಳಾಗ್ಬೋದು, ಡೆತ್ ಕೇಸ್ಗಳಾಗ್ಬೋದು, ಅಥವಾ ಹಾಸ್ಪಿಟಲೈಸ್ ಆಗ್ಬೋದು, ಕೋರ್ಟ್ ಕೇಸ್ಗಳಾಗ್ಬೋದು, ಇಂಥದ್ದೆಲ್ಲ ಆದಾಗ ಕರ್ನಾಟಕ ಸಂಘ ಅವರ ಬೆನ್ನಿಗಿದ್ದು ಇವತ್ತಿನವರೆಗೂ ಕೂಡ ಅವರನ್ನು ಸುರಕ್ಷಿತವಾಗಿ ಮನೆಗೆ ಸೇರಿಸೋದಾಗಲಿ, ಅವರ ಪ್ರಾಬ್ಲಮ್ಗಳು ಸಾಲ್ವ್ ಮಾಡೋದರಲ್ಲಿ ಮುಂದಿದೆ. ಅದಕ್ಕೋಸ್ಕರವಾಗಿಯೇ ಒಂದು ತುರ್ತು ಸಹಾಯ ಸಮಿತಿ ಇದೆ. ಯು ಎ ಇಡೀ ಯು ಎ ನಲ್ಲಿ ಏನೇ ಆದರೂ ಕೂಡ ನಾವು ಮೂರು ಗಂಟೆಗಳಲ್ಲಿ ಅವರನ್ನು ತಲುಪಿ ಅವರಿಗೆ ಸಹಾಯವನ್ನು ತಲುಪಿಸುವಂಥ ಒಂದು ಸಿಸ್ಟಮ್ ಕೂಡ ನಾವು ಮಾಡಿದ್ದೇವೆ. ಅದಕ್ಕೆ ಡೆಡಿಕೇಟೆಡ್ ಟೀಮ್ ಕೂಡ ಇದೆ, ಅದು ಅದನ್ನು ನೋಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಕಲೆ, ಸಾಹಿತ್ಯ ಮತ್ತು ಇಲ್ಲಿನ ಇಲ್ಲಿ ಬರುವಂಥ ಯಾರೇ ಇರ್ಬೋದು, ಗಣ್ಯ ವ್ಯಕ್ತಿಗಳು ಬಂದಾಗ, ಕರ್ನಾಟಕದಿಂದ ಬಂದಾಗ ಅವರನ್ನು ಬರಮಾಡಿಕೊಂಡು ಅವರಿಗೆ ಕನ್ನಡತನವನ್ನು ಇಲ್ಲಿ ನಾವಿದ್ದೀವಿ ಅನ್ನೋದನ್ನು ತಿಳಿಸುವಂಥ ಒಂದು ಕೆಲಸವನ್ನು ಕೂಡ Karnataka Sangha Dubai ಮಾಡ್ತಾ ಬಂದಿದೆ. ಯಾವುದೇ ಸಿನಿಮಾಗಳಿರ್ಬೋದು, ನಾಟಕಗಳಿರ್ಬೋದು, ಈ ರೀತಿ ಯಾವುದೇ ಥರದ ಒಂದು ಕಲ್ಚರಲ್ ಎಕ್ಸ್ಚೇಂಜ್ ಕರ್ನಾಟಕದಿಂದ ಬಂದಾಗ ನಾವು ಮುಂಚೂಣಿಯಲ್ಲಿದ್ದು ಅವರಿಗೆ ಸಹಾಯ ಮಾಡ್ತೇವೆ. ಈ ಸಂಘಟನೆ ಸೇವೆಗಾಗಿರುವುದೇ ಹೊರತು ನಾವು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಯಾವುದನ್ನು ಕೂಡ ಮಾಡೋದಿಲ್ಲ. So service is our motto ಅನ್ನೋ ಒಂದು ಧ್ಯೇಯದಿಂದ ನಡೆಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಉಪಾಧ್ಯಕ್ಷರಾಗಿ ದಯಾ ಕಿರೋಡಿಯನ್ನವರು ಬಹಳ ವರ್ಷಗಳಿಂದ ಈ ಸಂಘಕ್ಕೆ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಮನೋಹರ್ ಹೆಗ್ಡೆ ಅವರಿದ್ದಾರೆ, ಜಂಟಿ ಕಾರ್ಯದರ್ಶಿಯಾಗಿ ಮಲ್ಲಿಕಾರ್ಜುನ ಗೌಡರಿದ್ದಾರೆ, ಮತ್ತು ಖಜಾಂಚಿಯಾಗಿ ನಾಗರಾಜ್ ರಾವ್ ಅವರಿದ್ದಾರೆ. ಮತ್ತು ಇಲ್ಲೆಲ್ಲ ಪೂರ್ತಿ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ಹದಿನೈದು ಜನ ಇದ್ದಾರೆ. ಮತ್ತು ನಮ್ಮ ಮಹಾಪೋಷಕರಾಗಿ ಬಿ ಕೆ ಯೂಸುಫ್ ಅವರಿದ್ದಾರೆ, ರೊನಾಲ್ಡ್ ಮಾರ್ಟಿಸ್ ಅವರಿದ್ದಾರೆ, ಅಡ್ವೈಸರ್ ಆಗಿ ಜಯಂತ್ ಶೆಟ್ಟರಿದ್ದಾರೆ. ಹೀಗೆ ಎಲ್ಲ ಒಂದು ವರ್ಗ ಪ್ರವರ್ಗಗಳಿಂದ ಸೇರಿದಂಥ ಒಂದು ಸಂಪೂರ್ಣ ಸಂಘಟನೆ ಅಂದರೆ Karnataka Sangha Dubai. ದಯವಿಟ್ಟು ಯಾವುದೇ ಕನ್ನಡಿಗರು ದುಬೈಗೆ ಬಂದಾಗ ನಿಮಗೆ ಯಾವುದಾದ್ರೂ ಅವಕಾಶ ಇದ್ದರೆ, ಸಹಾಯ ಬೇಕಿದ್ದರೆ ಮನಬಿಚ್ಚಿ ನೀವು ನಮ್ಮೊಂದಿಗೆ ಮಾತಾಡ್ಬೋದು. ನಾವು ನಿಮ್ಮೊಂದಿಗೆ ಇದ್ದೇವೆ ಅನ್ನೋ ಒಂದು ಭರವಸೆಯನ್ನು ನಾವು ಈ ಮೂಲಕ ಕೊಡ್ತಾ ಇದ್ದೇವೆ. ಧನ್ಯವಾದ.
ಸೊ ವಿಶೇಷವಾಗಿ ಪದಾಧಿಕಾರಿಗಳು ಇವರೆಲ್ಲ ಯಾವ ತರಹ ಈ ಸಂಘಟನೆಯಲ್ಲಿ ತಮ್ಮ ತಮ್ಮ ರೋಲ್ಗಳನ್ನ ನಿಭಾಯಿಸ್ತಾ ಇದ್ದಾರೆ ಅದನ್ನು ಸಹ ಒಂದ್ಸಲಿ ನೋಡೋಣ.
ನಮ್ಮ ಕರ್ನಾಟಕ ಸಂಘ ದುಬೈನ ಖಜಾಂಚಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ನಮ್ಮ ನಾಗರಾಜ್ ರಾವ್ ಅವರು. ನಂತರ ಯಶ್ ಕರ್ಕೇರ್ ಅವರು ನಮ್ಮ ಕಲ್ಚರಲ್ ಕಮಿಟಿನಲ್ಲಿದ್ದಾರೆ, ಹೆಲ್ಪ್ ಕಮಿಟಿನಲ್ಲಿದ್ದಾರೆ, ಸ್ಪೋರ್ಟ್ಸಲ್ಲಿದ್ದಾರೆ. ಅವರು ಸತತವಾಗಿ ಕಾರ್ಯ ಕಾರ್ಯನಿರ್ವಹಿಸ್ತಾರೆ Karnataka Sangha Dubai ಜೊತೆಗೆ. ಮತ್ತು ಶ್ವೇತಾ ರಾಮ್ ಅವರಿದ್ದಾರೆ ನಮ್ಮ ಜೊತೆ, ಕಲ್ಚರಲಿ ಅವರು ನಮ್ಮ ಸಂಘದ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು ಅಥವಾ ಸ್ಪಾನ್ಸರ್ಶಿಪ್ ಆ್ಯಕ್ಟಿವಿಟೀಸ್ ಇರ್ಬೋದು, ಅದನ್ನೆಲ್ಲ ನೋಡ್ಕೊಳ್ಳುವಂಥವ್ರು. ಈಗ ಕಾಂತಾರಾಜು ಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ವರ್ಷದ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ನಮ್ಮ ಜೊತೆ ಸೇರಿ ನಮಗೆ ಸಂಘಕ್ಕೆ ಸೇವೆ ಸಲ್ಲಿಸಲಿದ್ದಾರೆ. ಮತ್ತು ವಿನುತಾ ಅವರು ಇದ್ದಾರೆ. ವಿನುತಾ ಅವರು ಭಾಳ ಮುಂಚೂಣಿಯಲ್ಲಿ ನಿಂತು ನಮ್ಮ ಕಾರ್ಯಕ್ರಮಗಳನ್ನು ನಡೆಸ್ಕೊಡುವಂಥ ಈ ವುಮನ್ ವಿಂಗು, ಚಿಲ್ಡ್ರನ್ಸ್ ವಿಂಗ್ನ ಇನ್ಚಾರ್ಜ್ ಆಗಿದ್ದಾರೆ. ಮೆಂಬರ್ಶಿಪ್ ಇನ್ಚಾರ್ಜ್ ಕೂಡ ಅವರಾಗಿ ಕರ್ನಾಟಕ ಸಂಘಕ್ಕೆ ಅತ್ಯಂತ ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಮತ್ತು ಅಂತ್ರಿಜ ಅವರು ನಮ್ಮ ಜೊತೆ ಇದ್ದಾರೆ. ಕಳೆದ ಕಾರ್ಯಕ್ರಮದಲ್ಲಿ ಅವರು ಒಂದು ಆ್ಯಂಕರಿಂಗ್ ಮಾಡಿ ನಮ್ಮೆಲ್ಲರ ಮನಗೆದ್ದು ಈ ಸರ್ತಿ ನಮ್ಮ ಸಂಘದ ಎಕ್ಸಿಕ್ಯೂಟಿವ್ ಕಮಿಟಿಗೆ ಜಾಯಿನ್ ಆಗಿದ್ದಾರೆ. ಅವರು ನಮ್ಮ ಸಂಘಕ್ಕೆ ಸೇವೆ ಸಲ್ಲಿಸೋದಕ್ಕೆ ಒಪ್ಕೊಂಡಿರೋದಕ್ಕೆ ನಮಗೆ ತುಂಬ ಸಂತೋಷ ಇದೆ. ಲಾರೆನ್ಸ್ ನಜರತ್ ಅವರು ಸುಮಾರು ಮೂವತ್ತೈದು ವರ್ಷಗಳಿಂದ ಸಂಘದ ಜೊತೆಗಿರುವಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಇವರು ಅಂತ ಹೇಳ್ಬೋದು. ಅಂದಿನಿಂದನೂ ಕೂಡ ಇವತ್ತಿನವರೆಗೂ ಕೂಡ ಕ ಸಂಘಕ್ಕೆ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಇವೆಂಟ್ ವೆನ್ಯೂ ಮ್ಯಾನೇಜ್ಮೆಂಟ್ ಇರ್ಬೋದು, ಪೂರ್ತಿ ಟೀಮ್ ಮ್ಯಾನೇಜ್ಮೆಂಟ್ನ ಇವರೇ ನೋಡ್ಕೊಳ್ಳುವಂಥ ಒಂದು ಒಂದು ಕೆಲಸವನ್ನು ನಮಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ ಸಂಘಕ್ಕೆ. ಮತ್ತು ಸುನಿಲ್ ಗವಾಸ್ಕರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ನಮ್ಮ ಕರ್ನಾಟಕ ಸಂಘ ದುಬೈನ ವೆನ್ಯೂ ಮ್ಯಾನೇಜ್ಮೆಂಟ್ ಅಥವಾ ಏನು ಪ್ರಿಪ್ರೇಷನ್ಸ್ ಇದ್ದರೂ ಕೂಡ ಇವೆಂಟ್ಸ್ಗಳಿಗೆ ಅವರು ಮಾಡ್ತಾ ಇದ್ದಾರೆ. ಮತ್ತು ಸಹಾಯ ಸೇವೆ ಏನಿದೆ, ತುರ್ತು ಸೇವೆಗೆ ಕೂಡ ಭಾಗವಾಗಿ ಅವರು ಯಾವುದೇ ಕರ್ನಾಟಕದವರು ಎಲ್ಲಾದರೂ ಏನೋ ತೊಂದರೆಯಲ್ಲಿದ್ದರೆ ಹೋಗುವಂಥ ಒಂದು ಟೀಮ್ನಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸಿ ಕನ್ನಡಿಗರಿಗೆ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ನಮ್ಮ ಸಮೀರ್ ಅವರು ನಮ್ಮ ಜೊತೆ ಇದ್ದಾರೆ. ಸಮೀರ್ ಅವರು ಕೂಡ ಸ್ಪೋರ್ಟ್ಸ್ ವಿಂಗು ಮತ್ತು ಕಲ್ಚರಲ್ ವಿಂಗಲ್ಲಿ ಮತ್ತು ಇವೆಂಟ್ಗಳಿಗೆ ಬಹಳ ಸಕ್ರಿಯವಾಗಿ ನಮಗೆ ಸಹಾಯ ನೀಡ್ತಾ ಸೇವೆಯನ್ನು ನೀಡ್ತಾ ಕರ್ನಾಟಕ ಸಂಘ ದುಬೈಗೆ ಒಂದು ಆಸ್ತಿಯಾಗಿದ್ದಾರೆ. ಮತ್ತು ನಮ್ಮ ಮಮತಾ ರಜಾಕ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಕಾರ್ಯಕ್ರಮಗಳಿಗೆ ಬೇಕಾಗುವಂಥ ಎಲ್ಲ ಸಿದ್ಧತೆಗಳನ್ನು, ರಿಸೆಪ್ಷನ್ ಕೌಂಟರ್ ಇರ್ಬೋದು, ಕಲ್ಚರಲ್ ಕೋಆರ್ಡಿನೇಷನ್ ಇರ್ಬೋದು, ಆರ್ಟಿಸ್ಟ್ ಕೋಆರ್ಡಿನೇಷನ್ ಇರ್ಬೋದು, ಈ ಥರದ ಎಲ್ಲ ಕೋಆರ್ಡಿನೇಷನ್ನ ಸೇವೆಯನ್ನು ಕರ್ನಾಟಕ ಸಂಘ ದುಬೈಗೆ ಅವರು ನೀಡ್ತಾ ಬಂದಿದ್ದಾರೆ. ನಮ್ಮ ಹರೀಶ್ ಕೋಡಿ ಅವರು ನಮ್ಮ ಜೊತೆಗಿದ್ದಾರೆ. ಭಾಳ ಹಿರಿಯ ಸದಸ್ಯರು ಕೂಡ, ಎಲ್ಲ ಸಕ್ ಸಕಲ ಭಾಳಷ್ಟು ಸಂಘಟನೆಗಳಲ್ಲಿ ಆಕ್ಟಿವ್ ಆಗಿರುವಂಥ ಇವರು ಕರ್ನಾಟಕ ಸಂಘ ದುಬೈನಲ್ಲಿ ಪ್ರಮುಖವಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸಮೂಹ ಸೇವೆಯಲ್ಲಿ ಭಾಳ ಮುಂಚೂಣಿಯಲ್ಲಿರುವಂಥ ನಮ್ಮ ಹರೀಶ್ ಕೋಡಿಯವರು ನಮ್ಮ ಜೊತೆ ಭಾಳಷ್ಟು ವರ್ಷಗಳಿಂದ ಈ ಸಂಘಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಸಲ್ಲಿಸ್ಕೊಂಡು ಮುಂದೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದವನ್ನು ನಾನು ಹೇಳ್ತೇನೆ ನಮ್ಮ ಸಂಘಟನೆಯಲ್ಲಿ ಜೊಟ್ಟಾಗಿ ಇರೋದ್ರಿಂದ. ನಮ್ಮ ಜೊತೆಗೆ ಮತ್ತೊಬ್ಬರು ಅಂತಂದರೆ ನಮ್ಮ ಜಾಯಿಂಟ್ ಸೆಕ್ರೆಟರಿ ಇದ್ದಾರೆ ಮಲ್ಲಿಕಾರ್ಜುನ ಗೌಡರು, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಹಲವಾರು ಸಂಘಟನೆಗಳಲ್ಲಿ ಅವರು ಭಾಳ ಆ್ಯಕ್ಟಿವ್ ಆಗಿ ಸೇವೆ ಸಲ್ಲಿಸುವಂಥವರು, ಭಾಳ ಮುತ್ಸದ್ದಿಗಳು ಕೂಡ ಆಗಿದ್ದಾರೆ. ಅವರು ನಮ್ಮ ಜೊತೆ ಜಂಟಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇರೋದು ನಮಗೆಲ್ಲ ಸಂತೋಷದ ವಿಷಯ ಅಂತ ಈ ಮೂಲಕ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಈ ಈ ಸಭೆಯಲ್ಲಿ ಅನುಪಸ್ಥಿತರಾಗಿರುವಂಥ ಮತ್ತಷ್ಟು ಜನ ನಮ್ಮ ಸಮಿತಿಯ ಸದಸ್ಯರಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹಿದಾಯತ್ ಅಡ್ಡೂರು ತುರ್ತು ಸೇವೆಯನ್ನು ತಂಡದಲ್ಲಿರುವಂಥ ಪ್ರಮುಖರವರು. ಅದರ ಜೊತೆಗೆ ಶ್ವೇತಾ ಜಾಧವ್ ಅವರಿದ್ದಾರೆ. ಅವರು ಕೂಡ ತುರ್ತು ಸೇವೆಯಲ್ಲಿ ಪ್ರಮುಖರು ಮತ್ತು ನಮಗೆ ಬೇಕಾಗುವಂಥ ಯಾವುದೇ ಮೆಡಿಕಲ್ ರಿಲೇಟೆಡ್ ಹೆಲ್ಪ್ನ ಅವರಿಂದನೇ ಮೊದಲು ನಮಗೆ ಸಿಗುವಂಥದ್ದು. ಯಾಕೆಂದರೆ ಅವರು ಆ ಒಂದು ಡಿಪಾರ್ಟ್ಮೆಂಟ್ನಲ್ಲಿದ್ದಾರೆ. ಅದರ ಜೊತೆಗೆ ಸಿದ್ಧಲಿಂಗೇಶ್ ಬಿ ಆರ್ ಅವರು ಕೂಡ ತುರ್ತು ಸಹಾಯ ಸಮಿತಿಯಲ್ಲಿರುವಂಥವರು. ಎಲ್ಲ ತುರ್ತು ಸಹಾಯ ಏನು ಬೇಕಿದ್ರೂ ಕೂಡ ಮೊದಲು ಹೋಗುವಂಥ ವ್ಯಕ್ತಿತ್ವ, ಬಹಳ ನಿರಪೇಕ್ಷೆ ನಿರಪೇಕ್ಷತೆಯಿಂದ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿತ್ವ ಅಂದರೆ ಅವರು. ಮತ್ತು ಅದರ ಜೊತೆಗೆ ವುಮೆನ್ಸ್ ವಿಂಗು, ಆಮೇಲೆ ಕಲ್ಚರಲ್ ವಿಂಗಲ್ಲಿ ಜೊತೆ ಜೊತೆಯಾಗಿ ಕೆಲಸ ಮಾಡ್ತಾ ಇರುವಂಥವ್ರು ರೇಷ್ಮಾ ಡಿಸೋಜ ಅವರು. ಅವರು ಕೂಡ ನಮ್ಮ ಈ ಸಂಘದ ಒಬ್ಬ ಆಸ್ತಿಯಾಗಿದ್ದಾರೆ ಅಂತ ಹೇಳಿದರೆ ನಮಗೆಲ್ಲ ಖುಷಿಯಾಗುವಂಥ ವಿಷಯ. ಪ್ರಸಾದ್ ಕುಲ್ಲಾಲ್ ಕೂಡ ನಮ್ಮ ಹೋದ ವರ್ಷದಿಂದ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ನಿರತ ನಿರಂತರವಾಗಿ ಕೆಲಸ ಮಾಡ್ತಾ ಸಂಘಕ್ಕೆ ಸೇವೆ ಸಲ್ಲಿಸಿರುವಂಥ ಒಬ್ಬ ಉತ್ತಮ ವ್ಯಕ್ತಿ ಅಂದರೆ ಪ್ರಸಾದ್ ಕುಲ್ಲಾಲ್ ಅವರು ಕೂಡ ನಮ್ಮ ಸಂಘಟನೆಯಲ್ಲಿರುವುದು ನಮಗೆಲ್ಲ ಖುಷಿ ತಂದಿದೆ.
ಓಕೆ, ಗ್ರೇಟ್, ತುಂಬಾ ಅಮೇಸಿಂಗ್ ಅಲ್ವಾ? ಸೊ ಮುಂದಿನ ದಿನಗಳಲ್ಲಿ ನವೆಂಬರ್ನಲ್ಲಿ ನಡೆಯುವಂತಹ ವಿಶೇಷವಾಗಿರುವಂತಹ ಕಾರ್ಯಕ್ರಮದ ಬಗ್ಗೆನೂ ಸಹ ಇವಾಗ ಅಧ್ಯಕ್ಷರು ಆಹ್ವಾನ ಕೊಡಲಿದ್ದಾರೆ. ನಿಮಗೋಸ್ಕರ ವಿಶೇಷವಾಗಿರುವಂತಹ ಮಾಹಿತಿ, ಯಾರಾದ್ರೂ ಬಿಸ್ನೆಸ್ ಮೆನ್ಗಳು ಇದ್ದಾರೆ ಅಂತಂದ್ರೆ ಅವರಿಗೆ ಈ ವಿಡಿಯೋನ ಖಂಡಿತವಾಗ್ಲೂ ನೀವು ತೋರಿಸ್ಬೇಕು.
ನಮಸ್ಕಾರ. ದುಬೈನಲ್ಲಿ ನವೆಂಬರ್ ಒಂಬತ್ತನೇ ತಾರೀಕು ಭಾನುವಾರ ನಡೆಯುವಂಥ ಕರ್ನಾಟಕ ರಾಜ್ಯೋತ್ಸವದಲ್ಲಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಈ ಬಾರಿ ಮಾಡ್ತಾ ಇದ್ದೇವೆ. ಅದಕ್ಕೆ ಕರ್ನಾಟಕದಲ್ಲಿರುವ ಎಲ್ಲ ಬಿಸ್ನೆಸ್ ಪೀಪಲ್, ವ್ಯವ ವ್ಯವಹಾರಕ್ಕೆ ಸಂಬಂಧಿಸಿದಂಥವರು, ಅವರಿಗೋಸ್ಕರ ಒಂದು ವಿಶೇಷವಾದ ಒಂದು ಸೆಗ್ಮೆಂಟ್ನ ನಾವು ತರ್ತಾ ಇದ್ದೀವಿ. ಅದೇನಪ್ಪ ಅಂತಂದರೆ, ನಾವು ಇಲ್ಲಿ ಬಿಸ್ನೆಸ್ ಬ್ರಿಡ್ಜ್ ಅನ್ನೋದನ್ನು ಒಂದು ಕಾರ್ಯಕ್ರಮ ನಮ್ಮಲ್ಲಿದೆ, ಒಂದು ಡಿವಿಷನ್ ಇದೆ. ವ್ಯಾಪಾರ ಮಾಡುವವರಿಗಾಗಿಯೇ ವ್ಯಾಪಾರ ವೃದ್ಧಿಗೆ, ಕನ್ನಡಿಗರಿಗಾಗಿ ಕನ್ನಡಿಗರ ವ್ಯಾಪಾರ ಅಂಥೇಳಿ ಒಂದು ಕಾನ್ಸೆಪ್ಟಲ್ಲಿ ಮಾಡ್ತಾ ಇರುವಂಥದ್ದೇನಿದೆ. ಸೊ ಕನ್ನಡಿಗರು, ಕನ್ನಡದ ಸಂಸ್ಥೆಗಳು, ಕನ್ನಡದ ಬಿಸ್ನೆಸ್ಗಳು ಕರ್ನಾಟಕದಿಂದ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಮ್ಮ ಸರಕು ಸೇವೆಯನ್ನು ಪ್ರದರ್ಶನ ಮಾಡೋದಕ್ಕೆ ಒಂದು ಅವಕಾಶ ಕೊಡೋದಕ್ಕೆ ನಾವು ಭಾಳ ಭಾಳ ದಿನಗಳಿಂದ ಯೋಚನೆ ಮಾಡ್ತಾ ಇದ್ವಿ. ಅದನ್ನು ಈ ರೀತಿ ಈ ವರ್ಷ ಅನಾವರಣ ಮಾಡ್ತಾ ಇದ್ದೇವೆ. ಅದನ್ನು ನವೆಂಬರ್ ಒಂಬತ್ತಕ್ಕೆ ಹಿರಿಯ ರಾಜಕಾರಣಿಗಳು ಮತ್ತು ಇಂಡಸ್ಟ್ರಿ ಇಂಡಸ್ಟ್ರಿಯಲಿಸ್ಟ್ಗಳು ಬಂದು ಅದನ್ನು ಇನಾಗ್ರೇಟ್ ಮಾಡ್ತಾ ಇದ್ದಾರೆ. ನಾನು ಇನ್ವೈಟ್ ಮಾಡ್ತಾ ಇದ್ದೇನೆ, ನಿಮ್ಮೆಲ್ಲರಿಗೂ ಆಹ್ವಾನ ಕೊಡ್ತಾ ಇದ್ದೇನೆ. ದಯವಿಟ್ಟು ಕನ್ನಡದ ಕನ್ನಡಿಗರು ನಡೆಸ್ತಾ ಇರುವಂಥ ವ್ಯಾಪಾರಗಳು, ಸರಕು ಸೇವೆಗಳು ಏನೇ ಇದ್ದರೂ ಕೂಡ ನೀವು ದುಬೈಗೆ ಬರ್ಬೋದು. ನಿಮಗೆ ಬೇಕಾದಂಥ ಎಲ್ಲ ವ್ಯವಸ್ಥೆನ ನಾವು ಮಾಡ್ತೇವೆ. ನಿಮ್ಮ ಪ್ರೊಡಕ್ಷನ್ ಸರ್ವೀಸಸ್ನ ಇಲ್ಲಿ ಡಿಸ್ಪ್ಲೇ ಮಾಡ್ಬೋದು. ಒಂದು ಎಕ್ಸಿಬಿಷನ್ ಬೂತ್ ಇರುತ್ತೆ, ಅಲ್ಲಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಬಿಸ್ನೆಸ್ ಮೆನ್ಗಳು ಬರ್ತಾರೆ, ಕನೆಕ್ಟ್ ಆಗ್ತಾರೆ, ನಿಮ್ಮ ಬಿಸ್ನೆಸ್ ಕೂಡ ಎಕ್ಸ್ಪ್ಯಾಂಡ್ ಮಾಡ್ಬೋದು. ಅದಕ್ಕೆ ಬೇಕಾದಂಥ ಎಲ್ಲ ಸಪೋರ್ಟು ನಾವು ಮಾಡ್ತೇವೆ. ನಿಮಗೆ ಬೇಕಾಗಿರುವಂಥ ಡೇಟಾ ಬೇಸ್ ಇರ್ಬೋದು, ಮೀಟಿಂಗ್ಸ್ ಕನೆಕ್ಷನ್ಸ್ ಬೇಕಿದ್ದರೆ ನಿಮ್ಮ ಇಂಡಸ್ಟ್ರಿ ಸ್ಪೆಸಿಫಿಕ್ ಯಾರು ಬೇಕಲ್ಲ ಅದನ್ನು ದುಬೈನಲ್ಲಿ ಅರೇಂಜ್ ಮಾಡ್ಕೊಂಡ ಒಂದು ಕನ್ನಡಿಗರಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ವ್ಯಾಪಾರ ಸೇತು ಅನ್ನುವಂಥ ಒಂದು ನಮ್ಮ ವಿಭಾಗದಿಂದ ಈ ಕಾರ್ಯಕ್ರಮ ನಡೆಯುತ್ತೆ. ರಾಜ್ಯೋತ್ಸವ ದಿನದಂದು ಅದು ಇನಾಗ್ರೇಷನ್ ಆಗ್ತಾ ಇದೆ. ಅವತ್ತು ನಿಮ್ಮ ಬೂತ್ನ ನೀವು ಇಲ್ಲಿ ಡಿಸ್ಪ್ಲೇ ಮಾಡ್ಬೋದು, ಪ್ರದರ್ಶನ ಮಾಡ್ಬೋದು ಅಂಥೇಳಿ ಈ ಮೂಲಕ ಎಲ್ಲರನ್ನೂ ಆಹ್ವಾನ ಮಾಡ್ತಾ ಇದ್ದೀನಿ. ಕರ್ನಾಟಕದಿಂದ ಇಲ್ಲಿಗೆ ಬಿಸ್ನೆಸ್ ಬ್ರಿಡ್ಜಲ್ಲಿ ಎಕ್ಸಿಬಿಷನ್ ಬೂತ್ನ ತೊಗೊಂಡು ನಿಮ್ಮ ಬಿಸ್ನೆಸ್ ಆ್ಯಂಡ್ ಸರ್ವೀಸಸ್ನ ಡಿಸ್ಪ್ಲೇ ಮಾಡೋಕ್ಕೆ ಯಾರಿಗೆ ಆಸಕ್ತಿ ಇದೆ ಅಂಥವರು ಈ ಸ್ಕ್ರೀನ್ನಲ್ಲಿ ಕೆಳಗೆ ಬರ್ತಾ ಇರುವಂಥ ಎರಡು ನಂಬರ್ಗಳು, ನಮ್ಮ ಪ್ರಧಾನ ಕಾರ್ಯದರ್ಶಿ ಮತ್ತು ಜಂಟಿ ಕಾರ್ಯದರ್ಶಿ ಅವರಿಬ್ಬರದ್ದು ನಂಬರ್ಗಳಿರುತ್ತೆ. ಅವರಿಗೆ ಫೋನ್ ಮಾಡಿದರೆ ನಿಮಗೆ ಬೇಕಾಗಿದ್ದ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ. ಅವರು ನಿಮ್ಮ ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ನಿಮ್ಗೆ ಬೇಕಾದಂಥ ಎಲ್ಲ ಸಪೋರ್ಟು ಕೂಡ ಕನ್ನಡ ಸಂಘದಿಂದ ಸಿಗುತ್ತೆ. ಆ ನಂಬರ್ಗೆ ಕಾಲ್ ಮಾಡಿ, ವಾಟ್ಸಪ್ ಮಾಡಿ. ದಯವಿಟ್ಟು ಆದಷ್ಟು ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಯಾರ್ಯಾರಿಗೆ ಬೂತ್ ಬೇಕು. ಯಾಕೆಂದರೆ ಬರೀ ಇಪ್ಪತ್ತೈದು ಬೂತ್ ಮಾತ್ರ ಇರುವಂಥದ್ದು. ಅದಕ್ಕೋಸ್ಕರನೇ ಸಪ್ರೇಟ್ ಆಡಿಟೋರಿಯಂ ಮಾಡಿದ್ದೀವಿ ಈ ಸತಿ. Kannadarajyotsava ಒಂದು ಆಡಿಟೋರಿಯಂ ನಡೆದರೆ ಅದರ ಪಕ್ಕದಲ್ಲೇ ಇನ್ನೊಂದು ಆಡಿಟೋರಿಯಮಲ್ಲಿ ಎಕ್ಸಿಬಿಷನ್ಗೋಸ್ಕರ ಫೋಕಸ್ ಇರಲಿ ಅಂತ ಹೇಳಿ ಮಾಡಿದ್ದೀವಿ. ಈ ಅವಕಾಶನ ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಕನ್ನಡಿಗರು, ವ್ಯಾಪಾರಸ್ಥ ಕನ್ನಡಿಗರು ದುಬೈಗೆ ಬನ್ನಿ, ನಾವು ನಿಮ್ಮ ಜೊತೆಗಿದ್ದೇವೆ. ಒಟ್ಟಿಗೆ ಸೇರೋಣ, ಒಟ್ಟಿಗೆ ಸೇರಿ ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಸ್ತರಿಸೋಣ ಅಂಥೇಳಿ ಈ ಮೂಲಕ ಆಹ್ವಾನ ಕೊಡ್ತಾ ಇದ್ದೀನಿ. ಧನ್ಯವಾದ.
ಸೊ ಮುಂದಿನ ದಿನಗಳಲ್ಲಿ infotech Kannadaದಲ್ಲೂ ಸಹ ಇದೇ ರೀತಿಯ ಅನೇಕ ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಇರ್ತೀವಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.